ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಾಠದಲ್ಲಿ ನಾವು ಕ ವರ್ಗವನ್ನು ಯಾವ ಯಾವ ಅಕ್ಷರಗಳು ಬರುತ್ತೆ ಮತ್ತು ಹೇಗೆ ಬರೆಯಬೇಕು ಅನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಕ ವರ್ಗದಲ್ಲಿ ಕ, ಚಿಕ್ಕ ಕ, ಅಲ್ಪ ಪ್ರಾಣದಲ್ಲಿ ಕ. ಇದನ್ನು ನಾವು ಸಣ್ಣ ವೃತ್ತ, ಅಡ್ಡಗೆರೆ, ಉದ್ದಗೆರೆ, ಮತ್ತೊಂದು ಅಡ್ಡಗೆರೆ, ಮತ್ತೊಂದು ಉದ್ದಗೆರೆ, ಈ ರೀತಿಯಾಗಿ ನಾವು ಕವನ್ನು ಬರೆಯಬೇಕು. ಮತ್ತೊಂದು ಸಾರಿ ಸಣ್ಣ ವೃತ್ತ, ಅಡ್ಡಗೆರೆ, ಉದ್ದಗೆರೆ, ಮತ್ತೊಂದು ಅಡ್ಡಗೆರೆ, ಉದ್ದಗೆರೆ. ಇದನ್ನು ನಾವು ಇಂಗ್ಲೀಷ್ನಲ್ಲಿ circle, sleeping line, standing line, sleeping line and another one standing line. ಈ ರೀತಿಯಾಗಿ ನಾವು ಕವನ್ನು ಬರೀಬೇಕು. ಕ ಕಣ್ಣು, ಕ ಕಣ್ಣು, I I ಅಂತ ಹೇಳಿ ಕರಿತೀವಿ. ಎರಡನೇ ಅಕ್ಷರ ಮಹಾಪ್ರಾಣ ಖ ಅಂತ ಹೇಳಿ ಉಚ್ಚಾರಣೆಯನ್ನು ಮಾಡಬೇಕು. ಇದು ವಕ್ರರೇಖೆಯಾಗಿ ಬರುತ್ತೆ ಖ ಅನ್ನುವಂತಹ ಅಕ್ಷರ. ನಾವು ಈ ರೀತಿಯಾಗಿ ಆ ಒಂದು ಅಕ್ಷರವನ್ನು ತೆಗೆದುಕೊಂಡು ಕರ್ವ್ ಪ್ಯಾಟರ್ನಲ್ಲಿ ನಾವು ಈ ಅಕ್ಷರವನ್ನು ಬರಿಬೇಕಾಗುತ್ತೆ. ಮತ್ತೊಂದು ಸಾರಿ ಎಡಮುಖದ ಒಂದು ಅರ್ಧಚಂದ್ರಾಕಾರವಾಗಿ ಆ ಒಂದು ಅಕ್ಷರ ಬರೆಯುವಂಥದ್ದು. ಖ, ಖ ಖರ್ಜೂರ, ಖ ಖರ್ಜೂರ, ಡೇಟ್ಸ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರಿತೀವಿ ನಾವು. ಗ ಅನ್ನುವಂತಹ ಅಕ್ಷರ ಮೂರನೇ ಅಕ್ಷರ ಅಲ್ಪ ಪ್ರಾಣದಲ್ಲಿ ಗ. ಗವನ್ನು ಕೆಳಮುಖದ ಅರ್ಧ ಚಂದ್ರಾಕಾರವಾಗಿ ಆ ಅಕ್ಷರವನ್ನು ಬರೆದು ಅಡ್ಡಗೆರೆ, ಉದ್ದಗೆರೆ, ಹಾಫ್ ಸರ್ಕಲನ್ನು ಹಾಕಿ ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್, ಈ ರೀತಿಯಾಗಿ ಗವನ್ನು ಬರೆಯಬೇಕು. ಗಗನ ಅನ್ನೋದನ್ನು ಇಂಗ್ಲೀಷ್ನಲ್ಲಿ ಸ್ಕೈ ಅಂತ ಹೇಳಿ, ಆಕಾಶವನ್ನು ಇನ್ನೊಂದು ಪದವನ್ನು ಗಗನ ಅಂತ ಹೇಳಿ ಕರಿತೀವಿ. ಇನ್ನೊಂದು ಮಹಾಪ್ರಾಣ ಘ. ಘ, ಘವನ್ನು ಈ ರೀತಿಯಾಗಿ ಬರೆದು ಮಹಾಪ್ರಾಣವನ್ನು ಕೊಡಬೇಕು. ಸಣ್ಣ ವೃತ್ತವನ್ನು ಹಾಕಿ ಅಡ್ಡಗೆರೆ, ಉದ್ದಗೆರೆ, ಈ ರೀತಿಯಾಗಿ ಬರೆಯುವಂಥದ್ದು. ಮತ್ತೊಂದು ಸಾರಿ ಮಹಾಪ್ರಾಣ, ಚಿಕ್ಕ ವೃತ್ತ, ಅಡ್ಡಗೆರೆ, ಉದ್ದಗೆರೆ. Small circle, sleeping line, standing line. ಈ ರೀತಿಯಾಗಿ ಘವನ್ನು ಬರೆಯಬೇಕು. ಇದನ್ನು ಘಟಂ ಅಂತ ಹೇಳಿ ಕರಿತೀವಿ. ಇದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟಾಗಿ ನಾವು ಅದನ್ನು ಬಳಕೆಯನ್ನು ಮಾಡ್ತೇವೆ. ಐದನೇ ಪದ ങ. ങ ಸ್ವರದಲ್ಲಿ ನೋಡಿದ್ವಿ, ಓ ಓ ಅಂತ ಹೇಳಿ ಬರೆದಿದ್ವಲ್ಲ, ಅದೇ ಥರ ಬರೆದು ಈ ರೀತಿಯಾಗಿ ಮಧ್ಯ ಒಂದು ಚುಕ್ಕೆಯನ್ನು ಇಡಬೇಕು. ಇದನ್ನು ങ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ಕ ವರ್ಗವನ್ನು ನಾವು ಹೇಗೆ ಬರೆಯುವುದು ಅಂತ ಹೇಳಿ ಇವತ್ತಿನ ಪಾಠದಲ್ಲಿ ಕಲ್ತ್ಕೊಂಡ್ವಿ. ನಾಳಿನ ಪಾಠದಲ್ಲಿ ಚ ವರ್ಗವನ್ನು ಹೇಗೆ ಬರಿಬೇಕು ಅಂತ ಹೇಳಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ನಮಸ್ಕಾರ.